ಡೆಮ್ಮಿ ಸೇರ್ಪಡೆಗಳು ಮಾಡಿ ಜನರಿಗೆ ದಿಕ್ಕು ತಪ್ಪಿಸುತ್ತಿದ್ದಾರೆ. 15,000 ಮತಗಳಿಂದ ಕೃಷ್ಣಾರೆಡ್ಡಿ ಅವರ ಗೆಲುವು ಖಚಿತ. ಹಳೆ ಕ್ಯಾಸೆಟ್ ಹಾಕಿ ಜನರಿಗೆ ಟೋಪಿ ಹಾಕ್ತಿರುವ ಮಾಜಿ ಶಾಸಕ ಚಿಂತಾಮಣಿ. ಡೆಮ್ಮಿ ಸೇರ್ಪಡೆಗಳಿಂದ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಭಯಪಡುವುದಿಲ್ಲ. 20-30 ಕುಟುಂಬಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಎಂದು ಬಿಲ್ಡಪ್ ಕೊಟ್ಟು ಜನರಿಗೆ ದಿಕ್ಕು ತಪ್ಪಿಸುತ್ತಿರುವ ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರ ಡ್ರಾಮಾ ಈ ಬಾರಿ ಬರುವ ವಿಧಾನಸಭಾ ಚುನಾವಣೆಯಲ್ಲಿ ನಡೆಯಲ್ಲ ಎಂದು ಹಾಲಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ಅವರು ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರ ವಿರುದ್ಧ ಫುಲ್ ಬ್ಯಾಟಿಂಗ್ ಮಾಡಿದ್ದಾರೆ. ತಾಲೂಕಿನ ಕಡಪ ಹೈವೇ ರಸ್ತೆಯಲ್ಲಿರುವ ಜೆಕೆ ಭವನದಲ್ಲಿ ಚುನಾವಣೆ ನಿಮಿತ್ತ ಹಮ್ಮಿಕೊಳ್ಳಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಪದೇ ಪದೇ ಹಳೆ ಕ್ಯಾಸೆಟ್ ಹಾಕಿ ಜನರಿಗೆ ಮೋಸ ಮಾಡುವುದನ್ನು ಮಾಜಿ ಶಾಸಕರು ಬಿಡಬೇಕು. ಅವರು 10 ವರ್ಷಗಳು ಶಾಸಕರಾಗಿದ್ದಾಗ ಮಾಡಿರುವ ಅಭಿವೃದ್ಧಿ ಹಾಗೂ ನನ್ನ ಅವಧಿಯಲ್ಲಿ ವಿಶೇಷ ಅನುದಾನದಲ್ಲಿ ತಂದು ಮಾಡಿರುವ ಅಭಿವೃದ್ಧಿ ಲೆಕ್ಕ ಮಾಡಿ ನೋಡಿ ಎಂದು ಪ್ರಶ್ನಿಸಿದವರು. ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಮಾಡಿರೋ ಕೊಡುಗೆ ಏನೂ ಇಲ್ಲ ಎಂದು ಹೇಳಿದರು. ಮಾಜಿ ಶಾಸಕರು ಸೇರ್ಪಡೆ ಕಾರ್ಯಕ್ರಮದಲ್ಲಿ ನಗರ ಭಾಗದ 200ರಿಂದ 300 ಜನರಿಗೆ ಸೇರಿಸಿ ರ್ಯಾಲಿ ಮಾಡಿಬಿಟ್ರೆ ಗೆದ್ದು ಬಿಟ್ಟಿದ್ದೀರಾ ಎಂದು ಬಿಂಬಿಸಬೇಡಿ. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ 10ರಿಂದ 15 ಸಾವಿರ ಮತಗಳಲ್ಲಿ ನಾನು ಗೆಲ್ತೇನೆಂದು ಭವಿಷ್ಯ ನುಡಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ನ ಯುವ ಮುಖಂಡರಾದ ಮೊಹಮ್ಮದ್ ಸಿದ್ದಿಕ್ ರವರು ಮಾತನಾಡಿ, ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರ ಕುಟುಂಬ 60 ವರ್ಷಗಳಿಂದ ರಾಜಕಾರಣ ಮಾಡ್ತಾ ಬಂದಿದ್ದು, ಅವರು ಮಾಡಿರುವ ಅಭಿವೃದ್ಧಿ ವಿಚಾರವನ್ನು ಬಿಟ್ಟು ಶಾಸಕರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಜನರ ಮನಸ್ಸು ಬೇರೆಡೆಗೆ ಸೆಳೆಯಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಹೇಳಿದರು. ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರು ಶಾಸಕರಾಗಿದ್ದಾಗ ಅಭಿವೃದ್ಧಿ ವಿಚಾರದಲ್ಲಿ ತಾರತಮ್ಯ ಮಾಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದರು.
ಶಾಸಕರು ಇವಾಗ ಬಿಜೆಪಿ ಗೌರ್ಮೆಂಟ್ ಇದ್ರೂ ಸಹ ಅನೇಕ ಫಂಡ್ಸ್ ಅನ್ನು ತಂದು ನಮ್ಮ ಹಳ್ಳಿಗಳಲ್ಲಿ ಯಾವ ತರ ಡೆವಲಪ್ಮೆಂಟ್ ಮಾಡಿ ಯಾವ ತರ ಡೆವಲಪ್ಮೆಂಟ್ ಮಾಡಿಸಿದ್ದಾರೆ ನಾವು ನೋಡಬಹುದು. ಅನೇಕ ರೋಡ್ಗಳಿದೆ, ಅನೇಕ. ಇವಾಗ ನಮ್ಮ ವಾರ್ಡು ಚೌಟರೆಡ್ಡಿ ಪಾಳ್ಯದ 18ನೇ ವಾರ್ಡು. ನಾನು ಕೌನ್ಸಿಲರ್ ಆಗಿದ್ದಾಗ ಸುಧಾಕರ್ ರೆಡ್ಡಿ ಅವರು MLA ಆಗಿದ್ರು. ನನ್ನ ಪಕ್ಕದ ವಾರ್ಡ್ ಬಂದು ಟಿಪ್ಪು ನಗರ, ಅಲ್ಲಿ ಸುಧಾಕರ್ ರೆಡ್ಡಿ ಕೌನ್ಸಿಲರ್ ಇದ್ರು. ಅವ್ರ ಕಾಲದಲ್ಲಿ ಟಿಪ್ಪು ನಗರದಲ್ಲಿ ಡೆವಲಪ್ಮೆಂಟ್ಸ್ ವರ್ಕ್ ಆಗತ್ತೆ, ಅದೇ ನನ್ನ ವಾರ್ಡಲ್ಲಿ ಡೆವಲಪ್ಮೆಂಟ್ಸ್ ಆಗಲ್ಲ.
ಯಾವ ತರ ತಾರತಮ್ಯ ಮಾಡ್ತಾರವರು ಅನ್ನೋದನ್ನ ನಾನು ತುಂಬಾ ಚೆನ್ನಾಗಿ ನೋಡಿದ್ದೀನಿ. ಅವರು ಇವಾಗ ನೀವು ಹೋಗಿ ನಮ್ಮ ವಾರ್ಡ್ ನೋಡಿ ಯಾವ ತರ ರೋಡ್ಸ್ ಬಿದ್ದಿದೆ, ಪ್ರತಿಯೊಂದು ಸಣ್ಣ ಸಣ್ಣ ರೋಡ್ಗಳೆಲ್ಲ ಹಾಕ್ಸಿದ್ದಾರೆ ನಮ್ಮ ಕೃಷ್ಣಾರೆಡ್ಡಿ ಸಾಹೇಬ್ರು. ಡೆವಲಪ್ಮೆಂಟ್ ಅದಲ್ವಾ? ಇನ್ನೇನಕ್ಕೆ ಡೆವಲಪ್ಮೆಂಟ್ ಅಂತಾರೆ? ಸೊ ಇವೆಲ್ಲ ಮಾತುಗಳು ತಗೊಂಡೋಗಿ ನಿಮ್ಮ ಊರುಗಳಲ್ಲಿ ಚರ್ಚೆ ಮಾಡಬೇಕು, ನಿಮ್ಮ ಊರುಗಳಲ್ಲಿ ಹೇಳಬೇಕು, ಎಲ್ಲರನ್ನ ಇದನ್ನ ಇಂಥ ಮಾತುಗಳನ್ನ ತಿಳಿಸಿ ಈ ಎಲೆಕ್ಷನ್ ಅನ್ನ ನಡೆಸಬೇಕು. ಮತ್ತೆ ನಮ್ಮ ಕೃಷ್ಣಾರೆಡ್ಡಿ ಸಾಹೇಬರನ್ನ ಮತ್ತೆ ನಾವು ಗೆಲ್ಸ್ಕೊಂಡು ಈ ಮಿನಿಸ್ಟರ್ ಮಾಡಬೇಕಾಗಿ ಕೋರ್ಕೊಳ್ತೇನೆ ನಾನು. ಧನ್ಯವಾದಗಳು.
ಕಂಬಾಲ್ಪಲ್ಲಿ, ಯನಮಲ್ಪಾಡಿ ಈ ರಸ್ತೆ ಜೆ ಕೆ ಕೃಷ್ಣಾರೆಡ್ಡಿ ಮಾಡಿರ್ತಕ್ಕಂಥದ್ದು. ಮತ್ತೆ ನೀವು ಬಟ್ಲಳ್ಳಿಯಿಂದ ಮತ್ತೆ ಈ ಕಡೆ ಬರುತ್ತೆ ಎಮ್ಗೊಲಹಳ್ಳಿ, ಯಗಕೋಟೆ, ಎರಕೋಟೆವರೆಗೂ ಜೆ ಕೆ ಕೃಷ್ಣಾರೆಡ್ಡಿ ಹಾಕಿರ್ತಕ್ಕಂಥದ್ದು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಅವರು ಏನ್ ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. 25,000 ಕೋಟಿ ಕೇವಲ 14 ತಿಂಗಳಲ್ಲಿ ಆ ಮಾತು ಉಳಿಸ್ಕೊಬೇಕು ಅಂತೇಳಿ 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿ ನಮಗೆ 100 ಕೋಟಿ ರೂಪಾಯಿ ಕೊಟ್ಟರು ವಿಶೇಷ ಅನುದಾನ. 100 ಕೋಟಿ. ನೀವು 10 ವರ್ಷ ಶಾಸಕರಾಗಿದ್ರಲ್ಲ, ಹೇಳಿ ನೋಡೋಣ ನೀವು ಎಷ್ಟು ಕೋಟಿ ವಿಶೇಷ ಅನುದಾನ ತಂದಿದ್ರಿ ಅಂತ. ಸವಾಲಾಗ್ತೇನೆ ನಾನು. 100 ಕೋಟಿ ವಿಶೇಷ ಅನುದಾನ ತಂದಿರ್ತಕ್ಕಂಥದ್ದು. ಇವತ್ತು ಕಾಮಗಾರಿಗಳಾಗ್ತಾ ಇದ್ದಾವೆ. ನಿಮ್ಗೊಂದು ಪಾಠ. ಇವತ್ತು ಎಲ್ಲೂ ಅಭಿವೃದ್ಧಿ ಇದೆ, ಶೂನ್ಯ ಶೂನ್ಯ, ಬರೀ ಕ್ಯಾಸೆಟ್. ನಿಮ್ ಕ್ಯಾಸೆಟ್ ಯಾರು ಕೇಳೋರಿಲ್ಲ. ನಾನು ನಿಮ್ಗೊಂದು ಮಾತನ್ನ ಹೇಳ್ತೇನೆ, ವಿನಂತಿ ಮಾಡ್ತೇನೆ. ಇವತ್ತು 3 ಮನೆ ಸೇರಿದ್ರೆ 30 ಮನೆ ಸೇರ್ಪಡೆ, 100 ಮನೆ ಸೇರ್ಪಡೆ. ನನಗೆ ಹೇಳ್ತೀನಿ, ನಾನು ಹೇಳ್ತೀನಿ ನಿಮಗೆ, ನಮ್ಮ ಕಾರ್ಯಕರ್ತರಿಗೆ ಹೇಳ್ತೇನೆ, ನೀವೆಲ್ಲೂ ಕೂಡ ಹಿಂಜರಿಬೇಕಾಗಿಲ್ಲ. 2013ರಲ್ಲಿ ಬಂದಿರತಕ್ಕಂಥ ನೀವೇನು ಮತವನ್ನ ಕೊಟ್ಟಿದ್ರಿ ಅದನ್ನ ಇನ್ನೂ ಹೆಚ್ಚಿಸಿದ್ದೀನಿ. 1690 ಇದ್ದದನ್ನ 6000 ಮಾಡಿದ್ದೀನಿ. 6000 ಮಾಡಿದ್ದೀನಿ. ಯಾಕೆ, ಹೆಂಗ್ ಬಂತು 6000? ಆದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಕ್ಕೆ 6000 ಓಟ್ ಬಂದಿದೆ. 10 ವರ್ಷಗಳಲ್ಲಿ ನೀವು ಯಾವುದೇ ಕ್ಷೇತ್ರಕ್ಕೆ ಹೋಗಿ, ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಶಾಸಕರಾಗಿರ್ತಕ್ಕಂಥವ್ರು 5 ವರ್ಷದಲ್ಲಿ ತಿರಸ್ಕಾರ ಮಾಡ್ತಾರೆ, ನೆಗೆಟಿವ್ ಆಗ್ತದೆ. ಆದ್ರೆ ಕೃಷ್ಣಾರೆಡ್ಡಿ ಎಲ್ಲೂ ನೆಗೆಟಿವ್ ಆಗಿಲ್ಲ. ಇವತ್ತು ಕೂಡ ಜೆ ಕೆ ಕೃಷ್ಣಾರೆಡ್ಡಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ನಮಗೆ ಇವರೇ ಬೇಕು ಅಂತ ಒಂದು ನಿಶ್ಚಯ ಮಾಡಿದ್ದಾರೆ ಇವತ್ತು ಕ್ಷೇತ್ರದ ಜನ ಅನ್ನುವಂಥದ್ದನ್ನ ಇವತ್ತು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಯಾರೂ ಕೂಡ ತಿರಸ್ಕಾರ ಮಾಡಿಲ್ಲ. ಆದ್ರೆ ಈ ಸಾರಿ ಕೂಡ ನಾವು 10ರಿಂದ 15 ಸಾವಿರ ಓಟಲ್ಲಿ, 10ರಿಂದ 15 ಸಾವಿರ ಓಟಲ್ಲಿ ನಾವು ಗೆಲ್ತೇವೆ. ಇಲ್ಲಿ ನಿಮ್ಗೆ ಯಾರೋ 3 ಮನೆ ಸೇರ್ಪಡೆ ಆದ್ರೆ ಟೌನ್ ನಿಂದ 200 ಜನ ಹೋಗಿ ದೊಡ್ಡ ರ್ಯಾಲಿ ಮಾಡ್ಬಿಟ್ರೆ ನೀವು ಗೆದ್ದೋಗ್ತೀವಿ ಅನ್ಕೊಂಡಿದ್ದೀರಾ? ನೀವು 2018ರಲ್ಲಿ ಎಂತೆಂತ ಸೇರ್ಪಡೆಗಳು ಮಾಡಿದ್ದೀರಾ ಅಂತ ನಾನು ನೋಡಿದ್ದೀನಿ.
ಅಲ್ಲ, 2018ರಲ್ಲಿ ಎಷ್ಟು ಸೇರ್ಪಡೆಗಳು ಮಾಡಿದ್ರಿ? ವೋಟರ್ ಲಿಸ್ಟ್ ಓದ್ದಂಗೆ ಓದಿದ್ ನೀವು, ಏನೇನಾಯ್ತು ಅಂತ ಗೊತ್ತಿದೆ ನನಗೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತೀನಿ. ಆದ್ರೆ ಜನರಿಗೆ ಗೊತ್ತಿದೆ, ಅವತ್ತು 1000 ಜನ ಸೇರ್ಪಡೆ ಅಂತ ಹೇಳಿದ್ರು, ಅಲ್ಲಿ ಹೇಳ್ತಾ ಇದ್ರು. ಅಂದ್ರೆ ಸ್ಥಳೀಯವಾಗಿ ಜನ ಯೋಚನೆ ಮಾಡ್ತಾ ಇದ್ರು, ಏನ್ ಮಾಡ್ತಾ ಇದ್ದಾರೆ ಇವರು ಅಂತ. ಆದ್ರೆ ನಿಮ್ಮ ಆಟ ಈ ಸಾರಿನೂ ಕೂಡ ನಡೆಯೋದಿಲ್ಲ. ನಾನು ಇವತ್ತು ಸವಾಲಾಗ್ತೇನೆ, 10,000 ರಿಂದ 15,000 ಓಟಲ್ಲಿ ಜೆ.ಕೆ. ಕೃಷ್ಣಾರೆಡ್ಡಿ ಹ್ಯಾಟ್ರಿಕ್ ಮಾಡ್ತೇವೆ, ಹ್ಯಾಟ್ರಿಕ್ ಮಾಡ್ತೇವೆ. ಹೋಗ್ಬಿಟ್ಟು ಒಂದು ದೊಡ್ಡ ರ್ಯಾಲಿ ಮಾಡ್ಬಿಟ್ರೆ ಏನೋ ನೀವು ಮಾಧ್ಯಮಗಳಲ್ಲಿ ಪಾಪ ಮಾಧ್ಯಮ ಸ್ನೇಹಿತರು ಏನ್ ಹೇಳ್ತಾರೆ, ನೀವು ಎಲ್ಲಿರ್ತೀರಾ, ನಿಮ್ ಜೊತೆಲಿ ಯಾರ್ಯಾರು ಇರ್ತಾರೆ ಎಲ್ಲ ನೋಡ್ತಾರೆ, ಜನ ಲೆಕ್ಕ ಹಾಕ್ತಾರೆ. ಅದ್ರಲ್ಲಿ ಇವ್ರು ಯಾರು, ಇವ್ರು ಯಾರು, ಇವ್ರು ಟೌನ್ ಅವರು, ಇವ್ರು ಬೇರೆ ಹೋಬ್ಳಿಯವರು, ಎಲ್ಲರೂ ನೋಡ್ತಾರೆ. ಆದ್ರೆ ನಾನು ನಮ್ಮ ಕಾರ್ಯಕರ್ತರಿಗೆ ಹೇಳಿದೆ, ನಾನು ಯಾರಾದ್ರೂ ಸೇರ್ಪಡೆ ಇದ್ರೆ ಇಲ್ಲೇ ಒಳಗಡೆ ಮಾಡ್ತೇವೆ ನಾವು. 200 ಜನ 300 ಜನ ಕರ್ಕೊಂಡ್ಬಂದು ನಾವು ಮಾಡೋದಿಲ್ಲ. ಯಾರು ಸೇರ್ಪಡೆ ಇದ್ರೆ ಕಚೇರಿಯಲ್ಲಿ ಮಾಡ್ತೇವೆ, ಅಥವಾ ಯಾವ್ದಾದ್ರು ಹಳ್ಳಿಯಲ್ಲಿ ಸೇರ್ಪಡೆ ಇದ್ರೆ ಅಲ್ಲೇ ಮಾಡ್ತೇವೆ. ಈ ರೀತಿ. ಆದ್ರೆ ಜನರನ್ನ ದಿಕ್ತಪ್ಪಿಸುವಂಥದ್ದು ನೀವು ಮಾಡಕ್ ಹೋದ್ರೆ ಜನ ಕೇಳೋದಿಲ್ಲ. ಜನರಿಗೆ ಗೊತ್ತಿದೆ ಜೆ.ಕೆ. ಕೃಷ್ಣಾರೆಡ್ಡಿ ಯಾರು, ನಮ್ಮಿಂದ ಯಾರು ಅಸಮಾಧಾನ ಆಗಿಲ್ಲ. ಇರ್ಬೋದು, ಸಣ್ಣ ಪುಟ್ಟ ಇದೆ, ಸಣ್ಣ ಪುಟ್ಟ ಕೆಲವರಿಗೆ ಅಸಮಾಧಾನ ಇದೆ. ನಾನು ಸಣ್ಣ ಪುಟ್ಟ ಅಸಮಾಧಾನ ಇರ್ತಕ್ಕಂಥ ನಮ್ಮ ಮುಖಂಡರಿಗೂ ಕೂಡ ಹೇಳ್ತೇನೆ. ಯಾಕೆಂದ್ರೆ ನನ್ನ ಹತ್ರ ಏನಾದ್ರೂ ಮಾತಾಡ್ಬೇಕಂದ್ರೆ ನೀವು ಯಾರೋ ಕರ್ಕೊಂಡ್ಬಂದು ಮಾತಾಡ್ಬೇಕು ಅಂತ ಏನೂ ಇಲ್ಲ. 1 to 1 ನಿಮ್ಗೆ ಸಂಪರ್ಕ ಇದ್ದೀನಿ, ಪ್ರತಿದಿನ 1 to 1 ನಿಮ್ಗೆ ಸಂಪರ್ಕ ಇದ್ದೀನಿ. ನೇರವಾಗಿ ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಅಥವಾ ಯಾರಿಂದ ಸಮಸ್ಯೆ ಆಗಿದೆ ಅಥವಾ ನನ್ನಿಂದ ಸಮಸ್ಯೆ ಆಗಿದ್ರೆ ನಿಮ್ಗೆ ಏನಾದ್ರೂ ಇದ್ರೆ ನೇರವಾಗಿ ನನ್ನ ಹತ್ರ ಮಾತಾಡಿ ಅದನ್ನ ಬಗೆಹರಿಸ್ಕೊಳ್ಳುವಂಥದ್ದಕ್ಕೆ ಅವಕಾಶ ಇದೆ. ನಾನು ಸಮಸ್ಯೆನೇ ಇಲ್ಲ ಅಂತ ನಾನು ಹೇಳೋದಿಲ್ಲ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಸಮಸ್ಯೆಗಳು ಏನೋ ಇರ್ತವೆ. ಆದ್ರೆ ನೇರವಾಗಿ ನನ್ನ ಹತ್ರ ಮಾತಾಡಿ ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳುವಲ್ಲ. ನೀವೊಂದು ಸಾವಿಗಿಲ್ಲ, ತಿಥಿಗಿಲ್ಲ, ಯಾವುದಕ್ಕಿಲ್ಲ, ಜಾತ್ರೆಗೂ ಇಲ್ಲ, ಯಾವುದಕ್ಕೂ ಇಲ್ಲ. ಇನ್ನು 2 ತಿಂಗಳು. ಹಾಗಾಗಿ ನೀವು ಈ ಕ್ಷಣದಿಂದಲೇ ಸನ್ನದ್ಧರಾಗಬೇಕು. ಈಗ ನಾನು ಯಾಕೆ ಅಷ್ಟು ಆತ್ಮವಿಶ್ವಾಸದಿಂದ ನೀವು 1690ರಿಂದ 6000ಕ್ಕೆ ಬಂದಿದ್ದೀವಿ, 6000ದಿಂದ ಇವತ್ತು 10ರಿಂದ 15ಕ್ಕೆ ಅಂದ್ರೆ ನಾನು ಜನರ ಜೊತೆ ನಿರಂತರವಾಗಿದ್ದೀನಿ, ನಿಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಇವತ್ತು ನೀವು ಯಾವುದೇ ವಿಚಾರವನ್ನ ತಗೊಂಡು ಬಂದಾಗ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರಬಹುದು. ನಮಗೆ ಇವತ್ತು ಬಿಜೆಪಿ ಸರ್ಕಾರ ಇದೆ, ನಮಗೆ ಕೆಲವರು ಚೆನ್ನಾಗೇ ಮಾತನಾಡ್ತಾರೆ, ಆದ್ರೆ ಹಿಂದೆಯಿಂದ ಬೇರೆ ತರ ಮಾಡ್ತಾರೆ. ಆದ್ರೆ ನಮಗೆ ಅಧಿಕಾರಿಗಳದ್ದು ಸ್ವಲ್ಪ ವ್ಯತ್ಯಾಸ ಇತ್ತು, ಇವೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಇದೆ. ಆದ್ರೆ ಮುಂದೆ ಚುನಾವಣೆ ನಡೆದ ನಂತರ ಇವೆಲ್ಲ ಕೂಡ ಸರಿ ಹೋಗುತ್ತೆ. ನೀವು ಮಾರ್ಚ್ 1ನೇ ತಾರೀಕಿನಿಂದ ಇದು ಒಂದು ರೀತಿ ನೀವು ಶಕ್ತಿ ಪ್ರದರ್ಶನ ಅಂತಾನೆ ಮಾಡಬೇಕು. ನೀವು ಶಕ್ತಿ ಪ್ರದರ್ಶನ ಅಂತಾನೆ ಅಂದ್ಕೊಳ್ರಿ. ನೀವು ಚುನಾವಣೆಯಲ್ಲಿ ನಾನು ಕ್ಷೇತ್ರಕ್ಕೆ ಬಂದಂತ ಸಂದರ್ಭದಲ್ಲಿ 2009ರಿಂದ ನಿಮಗೆಲ್ಲರಿಗೂ ಕೂಡ ಹೇಳಿದ್ದೇನೆ, ಯಾವುದೇ ಒಂದು ಚುನಾವಣೆಯನ್ನು ನಾವು ಗೆಲ್ಲಬೇಕಾದ್ರೆ ಮಾಸ್ ಕ್ರಿಯೇಟ್ ಮಾಡಬೇಕು. ಮಾಸ್ ಕ್ರಿಯೇಟ್ ಮಾಡ್ಬೇಕಂದ್ರೆ ನಾವೆಲ್ಲ ಶ್ರೀನಿವಾಸಪುರದಿಂದ ಕರ್ಕೊಂಡ್ ಬರ್ಬೇಕಾಗಿಲ್ಲ.
ಚಿಟ್ಲಘಟ್ಟದಿಂದ ಕರ್ಕೊಂಡ್ಬರ್ಬೇಕಾಗಿಲ್ಲ, ಎಚ್ ಕ್ರಾಸಿಂದ ನಾವು ಕರ್ಕೊಂಡ್ಬರ್ಬೇಕಾಗಿಲ್ಲ, ಅಥವಾ ಇನ್ಯಾವುದೋ ಬಾಗೇಪಲ್ಲಿಯಿಂದ ನಾವು ಕರ್ಕೊಂಡ್ಬರ್ಬೇಕಾಗಿಲ್ಲ. ಆದ್ರೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ನೀವು ಬರೋದು ಬೇಡ. ನೀವು ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ 500ಕ್ಕಿಂತ ಹೆಚ್ಚು ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಆ ಗ್ರಾಮ ಪಂಚಾಯಿತಿಯಲ್ಲಿ ಸೇರಿದ್ರೆ ನೀವು ಚುನಾವಣೆ ನಡೆಸುವಂಥದ್ದು ಬಹಳ ಸುಲಭ ಆಗ್ತದೆ. ನಿಮಗೆ ಆ ಚುನಾವಣೆ ನಡೆಸ್ಕೊಡುವಂಥ ಕೆಲಸ ನಾನು ಕೊಡ್ತೇನೆ, ನಾನು ಮಾಡ್ತೇನೆ. ನಿಮ್ಗೆ ಹೆಚ್ಚು ಶಕ್ತಿಯನ್ನು ಕೊಡ್ತೇನೆ. ನೀವು ಯಾವ ರೀತಿ ಚುನಾವಣೆ ನಡೆಸ್ತೀರಾ ಅಂತ ಹೇಳಿದ್ರೆ ಅದಕ್ಕೆಲ್ಲ ಶಕ್ತಿಯನ್ನ ನಾನು ನಿಮಗೆ ತುಂಬುತ್ತೇನೆ. ನೀವೆಲ್ಲೂ ಕೂಡ ಚಿಂತೆ ಮಾಡಬೇಕಾಗಿಲ್ಲ. ಇವತ್ತು ಅವ್ರು ಚಿಂತೆ ಮಾಡ್ಬೇಕು ಬೇಕಂದ್ರೆ ಏನಪ್ಪ ನಮ್ಮ ಚಿಂತ, ನಮ್ಮ ಕ್ಷೇತ್ರದಲ್ಲಿ ಈ ಜೆ ಕೆ ಕೃಷ್ಣಾರೆಡ್ಡಿ ಏನ್ ಮಾಡ್ತಾನೋ, ಹೆಂಗ್ ಎಲೆಕ್ಷನ್ ನಡೆಸ್ಬಿಡ್ತಾನೋ ಏನೋ ಅಂತ ಅವ್ರು ಚಿಂತೆ ಮಾಡಬೇಕು. ಆದ್ರೆ ನಮ್ಮ ಕಾರ್ಯಕರ್ತರು ನೀವು ಯಾರು ಚಿಂತೆ ಮಾಡಬೇಕಾಗಿಲ್ಲ. ಅದಕ್ಕೆಲ್ಲ ರೀತಿಯಾದಂಥ ಶಕ್ತಿಯನ್ನ ನಿಮಗೆ ತುಂಬ್ತೇನೆ. ನಿಮ್ಗೆಲ್ಲ ಶಕ್ತಿಯನ್ನು ತುಂಬಿ ಚುನಾವಣೆ ನಡೆಸುವಂತ ಶಕ್ತಿ ನಿಮಗೆ ಕೊಡ್ತೇನೆ. ನೀವು ಇವತ್ತು ಮಾರ್ಚ್ 1ನೇ ತಾರೀಕಿನಿಂದ ನೀವು ಇದು ಶಕ್ತಿ ಪ್ರದರ್ಶನ ಅಂತಾನೆ ನಾವು ಅಂದ್ಕೊಳ್ಳೋಣ. ನಾವು ಯಾರಿಗೋ ಭಯ ಬಿದ್ದು ಅಥವಾ ಆ ರೀತಿ ಇಲ್ಲ, ನೀವು ಇದು ಶಕ್ತಿ ಪ್ರದರ್ಶನ ಅಂತಾನೆ ಮಾಡಿ ಪ್ರತಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ 500ಕ್ಕಿಂತ ಹೆಚ್ಚು. ಇವತ್ತು ನೀವು ಸಂತೆಕಲ್ಲಹಳ್ಳಿ ಪಂಚಾಯಿತಿಯಲ್ಲಿ ಪ್ರಾರಂಭದಲ್ಲಿ ನಾವು ಮಾರ್ಚ್ 1ನೇ ತಾರೀಕು 11 ಗಂಟೆಗೆ ಸಂತೆಕಲ್ಲಹಳ್ಳಿ ಗ್ರಾಮದಲ್ಲಿ ಪ್ರಾರಂಭ ಆಗುತ್ತೆ ಮೊದಲನೇ ಗ್ರಾಮ ಪಂಚಾಯಿತಿ. ಎರಡನೇ ಗ್ರಾಮ ಪಂಚಾಯಿತಿ ಮಧ್ಯಾಹ್ನ 3 ಗಂಟೆಗೆ ತಳಗವಾರ 2ನೇ ತಾರೀಕು ನೀವು ಬೆಳಗ್ಗೆ 11 ಗಂಟೆಗೆ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ. ನೀವು ಅಲ್ಲಿ ಕೂಡ ಅಷ್ಟೇ, ನೀವು 500ಕ್ಕಿಂತ ಹೆಚ್ಚು ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವರೇ ಇರಬೇಕು. ಆದ್ರೆ ಬೇರೆ ಗ್ರಾಮ ಪಂಚಾಯಿತಿಯವರು ಬರೋದು, ಇವ್ರು ತೋರಿಸ್ದಂಗೆಲ್ಲ ಇಲ್ಲಿಂದ ಕರ್ಕೊಂಡೋಗಿ ಅಲ್ಲಿಂದ ಕರ್ಕೊಂಡೋಗಿ ಇದನ್ನ ನಾವು ಮಾಡೋದು ಯಾರು ಕೂಡ ಮಾಡಬಾರ್ದು. ನಮ್ಮ ಶಕ್ತಿ ಅಲ್ಲೇ ಮಾಡೋಣ. ನಮ್ಮ ಕಾರ್ಯಕರ್ತರಿದ್ದಾರೆ, ನಮ್ಮ ಮುಖಂಡರಿದ್ದಾರೆ, ನಾವೇ ಅಲ್ಲೇ ಮಾಡೋಣ. ಅಲ್ಲೇ ಮಾಡಿದ್ರೆ ನಮ್ಮ ಶಕ್ತಿಯನ್ನ ತೋರಿಸಿದ್ರೆ ಉಳಿದಿದ್ದ ಕೆಲಸ ನನಗೆ ಬಿಡಿ, ನಾನು ಮಾಡ್ತೀನಿ. ಮತ್ತೆ 2ನೇ ತಾರೀಕು 3 ಗಂಟೆಗೆ ನಿಮಗೆ ಕೈವಾರ ಗ್ರಾಮ ಪಂಚಾಯಿತಿಯಲ್ಲಿ, ಮತ್ತು 3ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ನೀವೆಲ್ಲರೂ ಬರ್ಕೊಂಬಿಡಿ ನಿಮ್ಮ ನಿಮ್ಮ ಪಂಚಾಯಿತಿಗಳು. ಮತ್ತೆ ಈ ಕಾಪಿ ಕೂಡ ನಿಮ್ಮ ನಿಮ್ಮ ಒಂದು ಕೈಗೆ ಕೊಡ್ತೇವೆ. ಹಾಕಿದಾರ ಎಲ್ಲ ಎಲ್ಲ ವೇಣು ಹತ್ರ ಕಲೆಕ್ಟ್ ಮಾಡ್ಕೊಳ್ಳಿ. ಗ್ರೂಪಲ್ಲಿ ಬಂದಿರುತ್ತೆ, ಬಟ್ ಆದ್ರೂ ಕೂಡ ನಮ್ಗೆ ಗೊತ್ತಿಲ್ಲ ಅಂತಾರೆ. ನೀವು ಎರಡೂ ರಾಷ್ಟ್ರೀಯ ಪಕ್ಷಗಳು ಒಂದೇ ನಾಣ್ಯದ ಎರಡು ಮುಖಗಳು, ಒಂದೇ ನಾಣ್ಯದ ಎರಡು ಮುಖಗಳು. ಇವತ್ತು ನೀವು ಯಾಕೆ ಈ ರಾಷ್ಟ್ರೀಯ ಪಕ್ಷಗಳನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ? ನೀವು ಇಲ್ಲಿಂದ ಕೇರಳ ಎರಡು ನಾನು ಕಾಂಗ್ರೆಸ್ ಅಂತ ಬರ್ತಾರೆ. ಆದ್ರೆ ನಾನು ಹೇಳ್ತೀನಿ, ಯಾವುದೇ ಒಂದು ಕ್ಷೇತ್ರದಲ್ಲಿ ರಾಜಕಾರಣ ಮಾಡಬೇಕಾದ್ರೆ ಆರೋಗ್ಯಕರವಾಗಿರ್ತಕ್ಕಂಥ ರಾಜಕಾರಣ ಮಾಡಬೇಕು. ಇವ್ರು JDSಗೂ ಮಾಡಿದ್ದಾರೆ. ದೇವೇಗೌಡರ ಹತ್ರ ಅವಾಗ ಒಂದ್ಸಾರಿ ಹೋಗ್ಬಿಟ್ಟು ಅಲ್ಲಿ ಏನೇನು ಮಾತಾಡ್ಕೊಂಡ್ರು ಗೊತ್ತಿಲ್ಲ. ನಮ್ಮ ವಿಧಾನ ಪರಿಷತ್ ಸದಸ್ಯರು ಮನೋಹರ್ ರೆಡ್ಡಿಗೆ ಮಾಡಿದ್ರು, JDSಗೆ ಮಾಡಿದ್ರು, MP ಕೇಶವಾಗ ಮಾಡಿದ್ರು. ಆಮೇಲೆ ಇವ್ರಿಗೆ ಬಿಜೆಪಿಗೂ ಮಾಡಿದ್ರು, ಈಗ ಮೊನ್ನೆ ಕಾಂಗ್ರೆಸ್ ಅನಿಲ್ ಕುಮಾರ್ಗೆ ಮಾಡಿದ್ರು. ಆದ್ರೆ ಆಲ್ರೌಂಡ್ರು. ಆದ್ರೆ ನಾಳೆ ಬೆಳಗ್ಗೆ ನಿಮ್ಮನ್ನು ಏನು ಮಾಡ್ತಾರೋ ಗೊತ್ತಿಲ್ಲ. ಹಂಗಾಗಿ ನಾನು ಎಲ್ಲೂ ಮಾಡಿಲ್ಲ. ನಾನು ಈ ಕ್ಷೇತ್ರಕ್ಕೆ ಬಂದಾಗಿಂದ ಪ್ರಾಮಾಣಿಕವಾಗಿ ನಾವು ಇವತ್ತು JDSನಲ್ಲಿ ಟಿಕೆಟ್ ಕೊಟ್ಬಿಟ್ಟು ನನ್ನ ಅನುಕೂಲಕ್ಕೋಸ್ಕರ ಇನ್ಯಾರಿಗೋ ದುಡ್ಡು ಕೊಡೋದು, ಇನ್ಯಾರಿಗೋ ಪಾಂಪ್ಲೆಟ್ ಕೊಡೋದು ನಾನು ಮಾಡಿಲ್ಲ. ಅಂತ ನೀಚ ಕೆಲಸ ನಾನು ಯಾವತ್ತೂ ಕೂಡ ಮಾಡೋದಿಲ್ಲ. ಅಂತ ನೀಚ ಕೆಲಸ ನಾನು ಯಾವತ್ತೂ ಕೂಡ ಮಾಡೋದಿಲ್ಲ. ನಾನು JDS ಪಕ್ಷ ಕುಮಾರಸ್ವಾಮಿ ಅವರು ನನ್ನ ಕರೆದು ಏನು ಮಾತು ಕೊಟ್ಟು ನನ್ನ ಕಳಿಸಿದ್ದಾರೆ, ಕಾಯ ವಾಚ ಮನಸ್ಸ ನಾನು ಪ್ರಾಮಾಣಿಕವಾಗಿ ನನ್ನ ಕಾರ್ಯಕರ್ತರ ಒಂದು ರಕ್ಷಣೆಯನ್ನು ಮಾಡಬೇಕು, ಕಾರ್ಯಕರ್ತರಿಗೋಸ್ಕರ ದುಡಿಬೇಕು ಅಂತ ಕೆಲಸ ಮಾಡ್ತಾ ಇದ್ದೇನೆ. ನಾನೆಲ್ಲೂ ಕೂಡ ನೀಚ ಕೆಲಸ ಮಾಡಿಲ್ಲ. ಆದ್ರೆ ನೀವು ಒಂದ್ಸಾರಿ ಕಾಂಗ್ರೆಸ್ ಅಂತೀರಾ, ನೀವೊಂದ್ಸಾರಿ JDS ಅಂತೀರಾ, ನೀವೊಂದ್ಸಾರಿ BJP ಅಂತೀರಾ. ನೀವು ಮಾಡಿದ್ದೀರಾ, ಎಲ್ಲ ಮಾಡಿದ್ದೀರಾ. ನೀವು ಮಾಡಿರೋದ್ರಿಂದನೇ ಇವತ್ತು ನಾವು ಇಂಡಿಪೆಂಡೆಂಟು. ನೀವು ಇಂಡಿಪೆಂಡೆಂಟ್ಗೆ ಹೋಗಿದ್ದೆ ಹೇಗೆ ದುರಾಸೆ, ಮಂತ್ರಿ ಸಿಕ್ಬಿಡ್ತದೆ ಅಂತ. ನಿಮಗೆ ಮಂತ್ರಿ ಆಗ್ಬಿಡ್ಬೇಕು, ಎಲ್ಲ ಏನ್ ಕಡಿದು ಕಟ್ಟೆ ಹಾಕ್ಬಿಡ್ಬೇಕು ಅಂತ ನೀವು ಇಂಡಿಪೆಂಡೆಂಟ್ಗೆ ಹೋದ್ರಿ. ಆದ್ರೆ ನಿಮಗೆ ಇಂಡಿಪೆಂಡೆಂಟ್ಗೆ ಹೋಗಿ ಏನ್ ಮಾಡಿದ್ರು ಜನ? ಒಂದೊಂದು ಸಮಾವೇಶ ಮಾಡುವಂಥದ್ದು. ಮೂರನೇದು, ನಾವು ಕಳೆದ ಬಾರಿ ನಿಮಗೆ ಗೊತ್ತಿದೆ, ಇಂಡೋರ್ ಮೀಟಿಂಗ್ ಮಾಡಿದೆ. ಇಂಡೋರ್ ಮೀಟಿಂಗ್ ಪ್ರತಿ ಬೂತಲ್ಲಿ, ಮನೆ ಒಳಗಡೆ ಸಭೆ ಇಲ್ಲ, ಮನೆ ಒಳಗಡೆ ನಾವು ಏನ್ ಮಾಡಬೇಕು ಏನು ಅನ್ನುವಂಥ ವಿಚಾರಗಳನ್ನ ನಮ್ಮ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದು. ಅದು ಮೂರನೇ ಸಭೆ ಮಾಡ್ತೀನಿ. ನಾಲ್ಕನೇ ಸಭೆ ನಾಮಪತ್ರ ಸಲ್ಲಿಸಿದ ನಂತರ ನಾಲ್ಕನೇ ಸಭೆ ಎಲ್ಲ ಹಳ್ಳಿಗಳಲ್ಲಿ ನಾನು ಬರ್ತೇನೆ. ನಾನು ಹಿಂದೆ ಕೂಡ ನಿಮ್ಗೆ ಹೇಳಿದ್ದೇನೆ, ಚುನಾವಣೆ ಯಾವ ರೀತಿ ನಡೆಸಬೇಕು, ಏನ್ ಮಾಡಬೇಕು, ಇತಿಹಾಸದಲ್ಲಿ ಆಗಿರಬಾರ್ದು ಚುನಾವಣೆ ಅಂತ ಚುನಾವಣೆನ ನಾನು ನಡೆಸ್ಕೊಡ್ತೇನೆ, ಅಂತ ಶಕ್ತಿಯನ್ನ ನಿಮಗೆ ಕೊಡ್ತೇನೆ. ಈ ಶಕ್ತಿಗಳೆಲ್ಲ, ಇದು ಯಾವ್ಯಾವ ಶಕ್ತಿಗಳು, ಏನೇನೋ ಶಕ್ತಿಗಳು ಅಂತ ಇದೆ, ಈ ಶಕ್ತಿಗಳೆಲ್ಲ ನಾನು ಕೂಡ ನೋಡ್ತೇನೆ. ಇತ್ತೀಚೆಗೆ ನಾನು ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಿಮಗೆ ತಿಳಿಸ್ಬೇಕು. ಏನು ಅಂತ ಹೇಳಿದ್ರೆ, ಇತ್ತೀಚೆಗೆ ಚಿಕ್ಕಬಳ್ಳಾಪುರದಲ್ಲೆಲ್ಲೋ ಒಂದ್ ಕಡೆ ಭಾಷಣ ಮಾಡ್ತಾ ಇದ್ರು. ಏನಂತ ಅಂದ್ರೆ, ಮೆಡಿಕಲ್ ಕಾಲೇಜನ್ನು ತಗೊಂಡು ಚಿಕ್ಕಬಳ್ಳಾಪುರ ನಗರದಿಂದ ಬಹಳ ದೂರ ಹಾಕ್ಬಿಟ್ಟಿದ್ದಾರೆ ಅಂತ. ನಾನು ಇವ್ರನ್ನ ಕೇಳ್ತೇನೆ, ಸ್ವಾಮಿ, ನೀವು ಒಕ್ಕಲಿಗರ ಹಾಸ್ಟೆಲ್ ತಗೊಂಡು ಎಷ್ಟು ದೂರ ಹಾಕಿದ್ದೀರಾ?